ವೇದಿಕೆ ಮೇಲಿರೋಂಥ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಒಂದು ನಮಸ್ಕಾರಗಳು. ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅದು ಒಂದು ಟೀ ಅಂಗಡಿ ಓನರ್ ಪಾತ್ರ. ಅದರಲ್ಲಿ ನಮ್ಮ ಹೀರೋಗಳು, ಹೀರೋ ಫ್ರೆಂಡ್ಸು ಅಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೂ ನಮಗೂ ಒಂದು ಒಂದು ಬಾಂಧವ್ಯ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ. ಆ ಥರ ಒಂದು ಏನೇ ಕಷ್ಟ ಇದ್ದರೂ ಸುಖ ಇದ್ದರೂ ಅವ್ರು ಹೀರೋ ಬಂದು ನಮ್ಮ ಹತ್ರ ಹೇಳ್ಕೊತಾ ಇರ್ತಾರೆ, ಆ ಥರ ಪಾತ್ರ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಸುರೇಶ್ ಅವರು ಒಂದು ಹದಿನೈದು ವರ್ಷದ ಸ್ನೇಹಿತರು ನನಗೆ. ಅವರು ಸಿನಿಮಾಗೆ ಬಂದಾಗ ಪಾಪ ಅವರು ಒಂದು ನಿರ್ ಒಂದು ನಿರ್ದೇಶನ ಮಾಡಬೇಕು ಅನ್ಕೊ ಬಂದರು. ಅದು ಒಂದು ಸಿನಿಮಾ ಮಧ್ಯದಲ್ಲೇ ನಿಂತ್ಕೊಂತು. ಆದರೆ ಸುರೇಶ್ ಅವರು ಛಲ ಬಿಡದೆ, ಆಗ ಅಷ್ಟರಲ್ಲಿ ಅವ್ರಿಗೆ ಮದುವೆ ಆಯಿತು. ಅವರ ನವನೀತ ಲಕ್ಷ್ಮಿ ಅವರು ಅವ್ರಿಗೆ ಸಹಾಯ ಮಾಡಿ ಒಂದು ಗಂಡ ಹೆಂಡ್ತಿ ಸೇರಿ ಒಂದು ಸಿನಿಮಾ ಮಾಡಿದ್ರು. ಅದು ಫಸ್ಟ್ ಸಿನಿಮಾದಲ್ಲೂ ನಾನು ಒಂದು ಪಾತ್ರ ಮಾಡಿದ್ದೀನಿ, ನಾನು ರಾಜು ತಾಳಿಕೋಟೆ ಅವರು ಅವ್ರ ಮಗ ಎಲ್ಲ. ಈ ಸಿನಿಮಾದಲ್ಲೂ ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅವ್ರಿಗೆ ಯಶಸ್ಸು ಸಿಕ್ಕಲಿ. ಆಮೇಲೆ ನಮ್ಮ ವರುಣ್ ದೇವಯ್ಯ ಅವರು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಇನ್ನೊಬ್ಬ ನಾಯಕರು ಅವರು ಚೆನ್ನಾಗಿ ಮಾಡಿದ್ದಾರೆ. ಟೋಟಲಾಗಿ ಹೇಳ್ಬೇಕಂದ್ರೆ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ನಾವು ಟ್ರೀಸರು ನೋಡ್ದೋ, ಸಾಂಗು ನೋಡ್ದೋ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮ್ಯಾನ್ ಸೆಂದಿಲ್ ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ಸಿನಿಮಾ ಚಿತ್ರಲಹರಿ ಸಿನಿಮಾ ಕರ್ನಾಟಕದಾದ್ಯಂತ ಯಶಸ್ಸು ಕಾಣಲಿ. ನಮ್ಮ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಒಳ್ಳೆಯದಾಗಲಿ. ಈ ಸಿನಿಮಾದಲ್ಲಿ ಮಾಡಿರತಕ್ಕಂಥ ಎಲ್ಲ ಕಲಾವಿದರಿಗೂ ತಂತ್ರಜ್ಞರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you.
ಈ ಚಿತ್ರದಲ್ಲಿ ನಾನು ಒಂದು ಪಾರ್ಟ್ ಮಾಡಿದ್ದೀನಿ.
ಹಾ,
ಈ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಇದಕ್ಕೆ ಕಾರಣ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ದೀಪು.
ಅಲ್ಲ, ಏನು ಪಾತ್ರ ಹೇಳಿಲ್ಲ, ಸಣ್ಣ ಪಾತ್ರ ಅಂದ್ರೆ.
ಮರ್ತೋಗ್ಬಿಟ್ಟಿದ್ದೀನಿ.
ಸಣ್ಣ ಸಣ್ಣ ಪಾತ್ರ ಅಲ್ವಾ, ಮರ್ತೋಗ್ಬಿಡೋದು.
ಸಣ್ಣ ಪಾತ್ರ ಸಣ್ಣ ಪಾತ್ರ ಎಲ್ಲ ಒಂದು
ದೊಡ್ಡದಾಯ್ದ್ರೆ ನೆನಪಲ್ಲಿ ಇಟ್ಕೊಳ್ಳೋದು.
ಏನು ಹೀರೋಯಿನ್
ಬೇಡಪ್ಪ ಅಲ್ಲಿ.
ಡೈರೆಕ್ಟ್ ಅಲ್ಲೇ ಇದ್ದಾರೆ, ಜ್ಞಾಪಿಸ್ಕೊಡ್ತಾರೆ.
ಈಗ ನಿರ್ದೇಶಕ
ಹೀರೋಯಿನ್ ತಂದೆ ಪಾತ್ರ ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದಾರೆ.
ಹೀರೋಯಿನ್ ಹೀರೋಯಿನ್ ತಂದೆ ಪಾತ್ರ. ಆ, ಮುಜುಗರ ಅಪ್ಪ ಅಂತ ಹೇಳ್ಕೊಳಕ್ಕೆ.
ಹೀರೋಯಿನ್ ತಂದೆ ಪಾತ್ರ ಮಾಡಿ
ಹೀರೋ ಫ್ರೆಂಡ್ ನೆಕ್ಸ್ಟ್ ಸರ್,
hero ತಂದೆ ಪಾತ್ರ ಮಾಡಿದ್ದೀನಿ ನಾನು ತೆರೆ.
ಈಗ. Thank sir.